ನಮಸ್ತೆ, welcome to MANJU's KITCHEN. ನನ್ನ ಮಗ ಮಸಾಲೆ ಪುರಿ ಕೇಳ್ತಾ ಇದ್ದ, ಮಸಾಲೆ ಪುರಿ ಮಾಡೋಣ ಅಂತ. ಮನೇಲೇ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ, ಅದಕ್ಕೆ ಅಂಗಡಿಯಿಂದ ತರಿಸಲಿಲ್ಲ. ನಾನು ತುಂಬ ಚೆನ್ನಾಗಿ ಬರುತ್ತೆ, ನಾನಿಲ್ಲೇ ಮಾಡಿಟ್ಕೊಂಡು ಮಾಡಿಕೊಡ್ತಾಯಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, 2 ಈರುಳ್ಳಿ ತೊಗೊಂಡಿದ್ದೀನಿ, 2 ಟೊಮೊಟೊ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ತೊಗೊಂಡಿದ್ದೀನಿ, 4 ಹಸಿರು ಮೆಣಸಿನ್ಕಾಯಿ, ಸೇವು ಇಟ್ಕೊಂಡಿದ್ದೀನಿ, ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಟಾಣಿನ ಬೆಳಗ್ಗೆನೇ ನೆನೆಸಿದ್ದೆ, ನೆಂದಿತ್ತು. ಅದಕ್ಕೆ 3 ಆಲೂಗೆಡ್ಡೆನ ಹುರಿದು 5 ವಿಸಿಲ್ ಬರ್ಸ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದಿತ್ತು ಬಟಾಣಿ. ಇಲ್ಲಿ ಸೋಂಪು 1 ಸ್ಪೂನು, ಬೆಳ್ಳುಳ್ಳಿ ಒಂದು 5ರಿಂದ 6 ಪೀಸು, ಶುಂಠಿ, ಚಕ್ಕೆ 3 ಪೀಸು ಚಿಕ್ಕದು, 1 ಇಂಚ್ ಚಕ್ಕೆ, 2 ಲವಂಗ, ಒಂದು ಸ್ವಲ್ಪ ಕಾಳು ಮೆಣಸು ತೊಗೊಂಡಿದ್ದೀನಿ. ಇಲ್ಲಿ ನಾನು ಕಲ್ಲುವು, 3 ಲವಂಗ, 1 ಪೀಸ್ ಚಕ್ಕೆ, ಮೆಣಸು ಇವೆಲ್ಲ ಸೇರಿಸಿ ಹುರ್ಕೊತಾ ಇದ್ದೀನಿ. ಸೋಂಪು ಹಾಕಿ ಹುರ್ಕೊಂಡೆ. ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಶುಂಠಿ ಬೆಳ್ಳುಳ್ಳಿನ ಸೇರಿಸ್ಕೊಂಡೆ. ನಾನಿಲ್ಲಿ ಜೀರಿಗೆನ ಮಿಸ್ ಮಾಡಿಬಿಟ್ಟಿದ್ದೆ. ಆಮೇಲೆ ಈರುಳ್ಳಿನ ಹಾಕಿ ಬಾಡಿಸ್ಕೊತಾ ಇದ್ದೀನಿ. ಸುಮ್ಮನೆ ಬಾಡಿಸ್ಕೊಂಡ್ರೆ ಸಾಕು, ಹುರಿಯೋದೇನು ಬೇಡ, ಡ್ರೈ ಹಂಗೆ. ಸೂಪರಾಗಿತ್ತು ಮಸಾಲೆ ಪುರಿ. ತಿಂದವರೆಲ್ಲರೂ ಹೇಳ್ತಾಯಿದ್ರು ಚೆನ್ನಾಗಿತ್ತು ಅಂತ. ಈಗ ಈರುಳ್ಳಿನ ಸೈಡಿಗೆ ತಳ್ಳಿಬಿಟ್ಟು ಜೀರಿಗೆನ ಹಾಕಿ ಸ್ವಲ್ಪ ಇದು ಮಾಡಿಕೊಂಡು ಈಗ ಎಲ್ಲನೂ ಹುರ್ಕೊಂಡೆ, ಬಾಡಿಸ್ಕೋಬೇಕು. ಇವಾಗ ಇದಕ್ಕೆ ಟೊಮೊಟೊ, ಕೊತ್ತಂಬರಿ ಸೊಪ್ಪು ಅವು ಸೇರಿಸಿ ಬಾಡಿಸ್ಕೋಬೇಕು. ತುಂಬ ಚೆನ್ನಾಗಾಗತ್ತೆ ಮಕ್ಕಳಿಗೆ. ನಮ್ಮಲ್ಲಿ ನಮ್ಮೂರಿನಲ್ಲಿ ಸಿಗಲ್ಲ, ಗೋಬಿ ಮಂಚೂರಿ ಸಿಗುತ್ತೆ, ಬೇರೆದೆಲ್ಲ ಸಿಗುತ್ತೆ. ಮಸಾಲೆ ಪುರಿ ಹಾಕ್ತಿದ್ದವ್ರು ಇವಾಗ ಇಲ್ಲ ಅಂತ ಹೇಳ್ತಿದ್ದಾರೆ, ಸಿಗಲಿಲ್ಲ. ಇವಾಗ ಟೊಮೊಟೊ ಹಾಕಿ ಬಾಡಿಸ್ಕೊತಾ ಇದ್ದೀನಿ. ಹೊರಗಡೆ ಹೋದಾಗ ತಿನ್ಕೊಂಬರೋದು ಮಕ್ಕಳುಗಳು. ಹಾಗಾಗಿ ಈಗ ಟೊಮೊಟೊನೂ ಹಾಕಿ ಬಾಡಿಸ್ಕೊಂಡು ಕೊತ್ತಂಬರಿ ಸೊಪ್ಪು, ಪುದೀನ ಸೇರಿಸಿ ಚೆನ್ನಾಗಿ ಬಾಡಿಸ್ಕೋಬೇಕು ಅದನ್ನು. ಇಷ್ಟು ಚೆನ್ನಾಗಿ ಬಾಡಿದ ಮೇಲೆ ನೀವು ನೋಡ್ತಾ ಇರ್ಬೋದು, ನಾನು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಪುದೀನ ಸೊಪ್ಪು ಸ್ವಲ್ಪ ಸೇರಿಸಿ ಹುರ್ಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ಇದನ್ನು ಬಾಡಿಸ್ಕೊಂಡ್ರೆ ನೋಡಿ, ಬಾಡಿಸ್ಬಿಟ್ಟು ನಾವು ಬೇಯಿಸಿಟ್ಕೊಂಡಿರೋ ಬಟಾಣಿನ ಸ್ವಲ್ಪ ಸೇರಿಸ್ಕೋಬೇಕು ಇದಕ್ಕೆ. ನಮ್ಮನೆ ನಾವು 6 ಜನ ಇದ್ದೀವಿ, ನಮ್ಮ ಅಣ್ಣನ ಮಕ್ಕಳು ಇಬ್ಬರು ಬರ್ತಾರೆ, 8 ಜನ ಆಗ್ತೀವಿ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ. ನಿಮಗೆ ಕಡಿಮೆ ಬೇಕು ಅಂದರೆ ಇದನ್ನೇ ಎಲ್ಲ ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ಇವಾಗ ಇದನ್ನು ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಸೇರಿಸಿ ನೈಸಾಗಿ ರುಬ್ಕೋಬೇಕು. ಈ ಥರ ಬರುತ್ತೆ, ತುಂಬಾ ಚೆನ್ನಾಗಿತ್ತು. ಈಗ ಸ್ಟವ್ ಮೇಲೆ ಮತ್ತೆ ಬಾಣಲಿ ಇಟ್ಕೊಂಡು 1.5 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸಿ, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರು 1 ಸ್ಪೂನು, ಸ್ವಲ್ಪ ಅರಿಶಿನ ಪುಡಿ, ಆಮ್ಚೂರು ಪೌಡ್ರು ಸೇರಿಸ್ಬೇಕು. ನನ್ನ ಹತ್ರ ಆಮ್ಚೂರು ಪೌಡ್ರ್ ಇರಲಿಲ್ಲ, ಚಾಟ್ ಮಸಾಲ 1 ಸ್ಪೂನ್ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟು ಸೇರಿಸಿ ಆದಮೇಲೆ ಎಣ್ಣೆಗೆ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆನ ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಈಗ ಅದಕ್ಕೆ ನೀರು, ನನಗೆ ಸ್ವಲ್ಪ ಗಟ್ಟಿ ಇದ್ದರೆ ಇಷ್ಟ ಆಗುತ್ತೆ, ನನ್ನ ಮಗನಿಗೂ ಹಾಗೆ ಮಸಾಲೆ ಸ್ವಲ್ಪ ಗಟ್ಟಿ ಇರಬೇಕು ಮಮ್ಮಿ ಅಂತಿದ್ದ. ಆಮೇಲೆ ನಾನು ಇವಾಗ ಇದಕ್ಕೆ ನಾವು ಬೇಯಿಸಿಟ್ಟಿರೋ ಬಟಾಣಿ ಆಲೂಗೆಡ್ಡೆ ಎರಡನ್ನು ಸೇರಿಸ್ಕೊತಾ ಇದ್ದೀನಿ. ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡಿ ಬಟಾಣಿನೂ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸೂಪರಾಗಿ ಮಸಾಲೆ ರೆಡಿಯಾಗಿದೆ. ತುಂಬ ಚೆನ್ನಾಗಿತ್ತು. ಇದೇ ಒಂದು 20 ಜನಕ್ಕೆ ಅಷ್ಟು ಆಗುತ್ತೆ. ನಾನು ಶಾರ್ಟೇಜ್ ಆಗುತ್ತೆ ಅಂತ ಜಾಸ್ತಿನೇ ಮಾಡಿಟ್ಕೊಂಡಿದ್ದೆ. ಬೆಳಗ್ಗೆಗೆ ಮತ್ತೆ ನನಗೆ ಕೊಡಿ ಅಂತ ಹೇಳಿದ್ರು ಮಕ್ಕಳು ಅಂದ್ಬಿಟ್ಟು ಅರ್ಧನೇ ಇದರಲ್ಲಿ ಖಾಲಿಯಾಗಿದ್ದು. ಇವಾಗ ಇಲ್ಲಿ ನಾನು ಪಾನಿಪುರಿದು ಪುರಿನ ತಂದಿದ್ದೆ. ಇಲ್ಲಿ ಮನೆಗೆ ಬಂದು ಅದನ್ನು ಕರಿತಾ ಇದ್ದೀನಿ. ಈ ಥರ ಪುರಿಗಳನ್ನ ಕರ್ಕೋಬೇಕು. ನಾನೊಂದು ಪ್ಯಾಕೆಟ್ ತಂದಿದ್ದೆ ದೊಡ್ಡದು. ನಾವು ಹೊರಗಡೆ ಹೋದಾಗಲೇ ತಂದಿಟ್ಕೋಬೇಕು, ಇಲ್ಲೆಲ್ಲ ಸಿಗಲ್ಲ. ಹಂಗಾಗಿ ಕರೆದಿರೋ ಥರನ ಅಂದರೆ ಅವ್ರು ಯಾವಾಗ ಕರೆದಿರ್ತಾರೋ ಬೇಡ ಅಂತ ಹೇಳಿಬಿಟ್ಟು ನಾನೇ ತಂದಿದ್ದೀನಿ ಕರ್ಕೊಂಡು. ಈಗ ಇಲ್ಲಿ ರೆಡಿಯಾಗಿದೆ. 6ರಿಂದ 7 ಸೇರಿಸಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೋಬೇಕು. ತಿಕ್ಕಾಗಿದೆ, ನಮ್ಮ ಹುಡುಗನಿಗೆ ಇಷ್ಟ ಆಗುತ್ತೆ ಅಂತ ಈ ಥರ ತಿಕ್ಕಾಗಿ ಮಾಡಿದ್ದೀನಿ. ಇನ್ನೊಂದು ಅರ್ಧ ಲೋಟ ನೀರು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಇವಾಗ 6 ಪುರಿಗೆ ಸ್ವಲ್ಪ ಮಸಾಲೆ ಹಾಕ್ಕೋಬೇಕು. ಅದ್ರ ಮೇಲೆ ಕ್ಯಾರೆಟ್ ತುರಿ ಉದುರಿಸ್ಕೊಂಡು ಅದ್ರ ಮೇಲೆ ಈರುಳ್ಳಿನ ಹಾಕ್ಕೊಂಡು ಅದಕ್ಕೆ ಟೊಮೊಟೊನೂ ಕೂಡ ಹಾಕ್ಕೊಂಡೆ. ಸ್ವಲ್ಪ ಪೀಸ್ ಮಾಡಿಟ್ಟಿರೋ ಟೊಮೊಟೊ, ಕೊತ್ತಂಬರಿ ಸೊಪ್ಪು ಸೇರಿಸಿ ಸೇವ್ ಸೇರಿಸ್ಬೇಕು ಮೇಲ್ಗಡೆ. ಬಿಸಿ ಬಿಸಿ ಪಾನಿಪುರಿ ತಿನ್ನೋಕ್ಕೆ ರೆಡಿಯಾಗಿದೆ. ನೀವು ನೋಡ್ತಾ ಇರ್ಬೋದು. ಮನೆಯಲ್ಲೇ ಮಾಡಿಕೊಟ್ರೆ ಚಾಟ್ಸ್ ಎಲ್ಲ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.